ಶಿಡ್ಲಘಟ್ಟ ವಿದ್ಯಾರ್ಥಿಗಳಲ್ಲಿ ವಿಜ್ಞಾನ ಹಾಗೂ ಗಣಿತ ವಿಷಯಗಳನ್ನು ಸುಲಭವಾಗಿ ಅರ್ಥಮಾಡಿಕೊಂಡು ಕಲಿಕೆಯಲ್ಲಿ ಮುಂಚೂಣಿಗೆ ಬರಲು ರೀಚಿಂಗ್ ಹ್ಯಾಂಡ್ಸ್ ಸಂಸ್ಥೆ ಬೆಂಗಳೂರು ವತಿಯಿಂದ ನಗರದ ಸರ್ಕಾರಿ ಪ್ರೌಢ ಶಾಲೆಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಕಾರ್ಯನಿರ್ವಹಿಸುವ ಒಂದು ನೂರು ಐದು ಪರಿಕರಗಳನ್ನು ಸುಮಾರು ಎಂಟು ಪಾಯಿಂಟ್ ಐವತ್ತು ಲಕ್ಷ ರೂ ವೆಚ್ಚದಲ್ಲಿ ಶಾಲೆಗೆ ಉಚಿತವಾಗಿ ನೀಡಿದ್ದಾರೆ. ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸರಳ ಕಾರ್ಯಕ್ರಮದಲ್ಲಿ ರೀಚಿಂಗ್ ಹ್ಯಾಂಡ್ಸ್ ಸಂಸ್ಥೆಯ ಯೋಜನಾ ನಿರ್ದೇಶಕಿ ಸುಜಾತ ಭಂಡಾರಿ ಶಾಲೆಗೆ ವಿಜ್ಞಾನ ಪರಿಕರಗಳನ್ನು ವಿತರಿಸಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಕಠಿಣವಾದ ವಿಷಯಗಳನ್ನು ಸುಲಭವಾಗಿ ಅರ್ಥ ಮಾಡಿಸಲು ಸ್ಮಾರ್ಟ್ ಕ್ಲಾಸ್ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿರುವ ಮಾದರಿಗಳನ್ನು ವಿದ್ಯಾರ್ಥಿಗಳು ಬಳಸಿಕೊಂಡು ಕಲಿಯಬಹುದೆಂದರು.
ಈ ಸಂದರ್ಭದಲ್ಲಿ ಯೋಜನಾ ಸಹ ಸಂಯೋಜಕ ಶಿಬು ಕೆ ಥಾಮಸ್ ಸೇರಿದಂತೆ ಬಿಇಒ ಕಚೇರಿಯ ಅಧೀಕ್ಷರಾದ ಆರ್ ಮಧುಸೂದನ್, ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕಿ ಸಯೀದಾ ಇಶ್ರತ್, ಶಿಕ್ಷಕರಾದ ಗೋಪಾಲಕೃಷ್ಣ, ಅನ್ನಪೂರ್ಣ ಹಿರೇಮಠ, ಸತೀಶ್, ವಿಜ್ಞಾನ ಶಿಕ್ಷಕರಾದ ನಳಿನಾ, ಕುಸುಮ ಮತ್ತು ಶಾಲೆಯ ಮಕ್ಕಳು ಹಾಜರಿದ್ದರು. ಸಮಯ ಸುದ್ದಿ, ಲೋಕೇಶ್ ಶಿಡ್ಲಘಟ್ಟ.
Like uh, right ventricle, left atrium and left ventricle. So how does this heart help us to supply the blood? Mostly what will happen in this blood is the oxygenated blood. Means the oxygen.
ನಮ್ಮ ಇದು ಟಾಯ್ಲೆಟ್ಸ್ ಇದಾಯಿತು, ಅರೇಂಜ್ ಆಯಿತು, ಸ್ಮಾರ್ಟ್ ಟಿ ವಿ ಅರೇಂಜ್ ಆಯಿತು. ಇವಾಗ more than eight and half ಇದು ಲ್ಯಾಕ್ ಇದು ನಮಗೆ ಸ್ಟೆಮ್ ಲ್ಯಾಬ್. ಈವನ್ ಒಂದು ನಮ್ಮ ಇದು ಫಾದರ್ದೇ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಆ ಅಲ್ಲಿನೂ ಇಷ್ಟೊಂದು ಚೆನ್ನಾಗಿರೋ ಅಂಥ ಒಂದು ಮೆಟೀರಿಯಲ್ಸ್ ಇಲ್ಲ. ರಿಯಲಿ ನನಗೆ ಪ್ರೌಡ್ ಆಗುತ್ತೆ ನಮ್ಮ ಶಾಲೆಯಲ್ಲಿ ಇಷ್ಟು ಚೆನ್ನಾಗಿರುವಂಥ ಇದು ಲ್ಯಾಬ್ ಫೆಸಿಲಿಟಿ ಇದೆ. ಮಾಡೆಲ್ಸ್ ಎಷ್ಟು ಚೆನ್ನಾಗಿರುವಂಥ ನೋಡಿ, ಅರ್ತ್ ಮಾಡೆಲ್ ಯಾವ ಥರ ಡೇ ಆ್ಯಂಡ್ ನೈಟ್ ಆಗ್ತಾ ಇದೆ ಅಂತ ಅದು ತೋರಿಸ್ತಾ ಇರೋದು. ಇದು ಫಸ್ಟ್ ಹ್ಯಾಂಡ್ ಇಂಪ್ರೆಷನ್ ನಮಗೆ ಇನ್ಫಾರ್ಮೇಷನ್ ಆದ ತಕ್ಷಣ ನಾವು ಯಾವತ್ತೂ ಮರೆಯಲ್ಲ. ಇದು ಡೀಟೈಲ್ ನಮ್ಮ ಮೈಂಡಲ್ಲಿ ಫಾರ್ ಎವರ್ಗೆ ಆಗ್ಬಿಡುತ್ತೆ. ಯಾವ ಥರ ನೋಡಿ ಅರ್ತ್.
ನನ್ನ ಹೆಸರು ಸುಜಾತಾ ಭಂಡಾರಿ. ನಾನು ರೀಚಿಂಗ್ ಹ್ಯಾಂಡಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೇನೆ. ನಾವು ಈ ಗೌರ್ಮೆಂಟ್ ಸ್ಕೂಲು ಶಿಡ್ಲಘಟ್ಟ ಒಂದು ಸ್ಕೂಲ್ಗೆ ನಮ್ಮ ಒಂದು ಗರ್ಲ್ಸ್ ಗ್ಲೋರಿ ಪ್ರಾಜೆಕ್ಟನ್ನು, ಅಂದರೆ ಅದು the only toy toilets only for girls. ಅದರಲ್ಲಿ four units approximately four point five lakhs ಆಗಿದೆ. ಆ ಒಂದು ಗರ್ಲ್ಸ್, I mean ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮಾತ್ರ ಟಾಯ್ಲೆಟ್ಸ್ ಅನ್ನು ಕನ್ಸ್ಟ್ರಕ್ಟ್ ಮಾಡಿಕೊಟ್ಟಿದ್ದೀವಿ, which has got the incinerator also. ಯಾಕಂದ್ರೆ ಅದನ್ನ ಪ್ಯಾಡ್ಸು ಡ್ರೈ ಇದು ಮಾಡ್ಬೋದು, ಡಿಸ್ಟ್ರಾಯ್ ಮಾಡೋದಕ್ಕೆ ಅವ್ರಿಗೆ ಹೆಲ್ತ್ ವೈಸು ತುಂಬ ಒಳ್ಳೇದಾಗುತ್ತೆ ಅಂತ ಹೇಳಿ ಅದಕ್ಕೆ ಕನ್ಸ್ಟ್ರಕ್ಟ್ ಮಾಡಿದ್ವಿ. ಮತ್ತೆ ಮಕ್ಕಳಿಗೆ ಸ್ಮಾರ್ಟ್ ಟಿವಿ ಉಪಯೋಗಿಸಿ ಅಥವಾ ಡಿಜಿಟಲ್ ಇಂಟರಾಕ್ಟಿವ್ ಪ್ಯಾನೆಲ್ ಅನ್ನು approximately three point five lakhs ವೆಚ್ಚ ಮಾಡಿ ಅದನ್ನ ಕೊಟ್ಟಿದ್ವಿ. ಮಕ್ಕಳು ಅದನ್ನ ಉಪಯೋಗಿಸಿ ಬಹಳಷ್ಟು ಈಗಲೇ ಟೀಚರ್ಸ್ ಹೇಳ್ತಿದ್ರು, ಅವರು ಅದನ್ನ ಉಪಯೋಗಿಸಿ ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟೀಸ್ಗೂ ಯೂಸ್ ಮಾಡ್ತಾ ಇರೋದಂತ. ಈಗ ನಾವು ಸದ್ಯಕ್ಕೆ ನೋಡಿದಾಗ STEM lab which is got hundred and five models ಇದೆ. ಅದರಲ್ಲಿ ಈ ಹಂಡ್ರೆಡ್ ಅಂಡ್ ಫೈವ್ ಮಾಡಲ್ಸು ಅದು ಸೈ ಫಿಸಿಕ್ಸು ಮತ್ತು ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಮ್ಯಾಥಮೆಟಿಕ್ಸ್ ಅನ್ನೋ ಅನ್ನೋ ರೀತಿ ಇದೆ. ಇದು science, technology, engineering and mathematics lab ಇದು. ಇದು about eight and half lakhs, eight point five lakhs ಕೊಟ್ಟು ವೆಚ್ಚ ಮಾಡಿ ಇದನ್ನ ಮಾಡಿಕೊಟ್ಟಿದ್ವಿ. ಇಲ್ಲಿರುವಂತ ಮಕ್ಕಳು, ಪ್ರತಿಯೊಂದು ಮಗು ಇದನ್ನ ಉಪಯೋಗಿಸಿ ಅವರು ಸೈನ್ಸ್ ಅಲ್ಲಿ ಇನ್ನೂ ಇಂಟ್ರೆಸ್ಟ್ ಬೆಳಿಬೇಕಂತೇಳಿ ನಮ್ಮ ರೀಚಿಂಗ್ ಹ್ಯಾಂಡ್ ಇಂದ ಒಂದು ಈ ಕೊಡುಗೆ ಈ ಸ್ಕೂಲ್ ಕೊಟ್ಟಿದ್ವಿ. ಈ ಸ್ಕೂಲಲ್ಲಿ ಒಳ್ಳೆ ರಿಸಲ್ಟ್ಸ್ ಬಂದಿದೆ ಮತ್ತೆ ಇನ್ನು ಮುಂದೆನೂ ಒಳ್ಳೆ ರಿಸಲ್ಟ್ಸ್ ಬರ್ತದೆ ಅಂತ ಅಪೇಕ್ಷಿಸಿ ನಾವು ಇದನ್ನ ಕೊಟ್ಟೆ ರೀಚಿಂಗ್ ಹ್ಯಾಂಡ್ ಕೊಟ್ಟಿದೆ. Thank you.